ನಮಸ್ಕಾರ, Hai Gulbarga ಯೂಟ್ಯೂಬ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸಂಗರಾಜ್ ವಾಲಿಕರ್. ಹೊಸ ನ್ಯೂಸನ್ನು ಹೊತ್ತುಕೊಂಡು ತಮ್ಮ ಮುಂದೆ ಬರಲಾಗಿದೆ. ನಿನ್ನೆ ಆಗಸ್ಟ್ ಎರಡನೇ ತಾರೀಕು ಕಲಬುರಗಿ ಕೋರ್ಟ್ ಬಾರ್ ಅಸೋಸಿಯೇಷನ್ನಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅದು ಕರ್ನಾಟಕದ ಯಾವ ಜಿಲ್ಲೆ ತಾಲೂಕುಗಳಲ್ಲೂ ಇಲ್ಲದ ಒಂದು ಅಸೋಸಿಯೇಷನ್ ಕಲಬುರಗಿಯಲ್ಲಿರುವುದು ವಿಶೇಷ ಕೂಡ. ಇದು ಕರ್ನಾಟಕದಾದ್ಯಂತವಲ್ಲದೆ ದೇಶದಾದ್ಯಂತ ಇಂತಹದೊಂದು ಅಸೋಸಿಯೇಷನ್ ಆಗಬೇಕಾಗಿರುವುದು ಕೂಡ ಅವಶ್ಯಕವಾಗಿದೆ. ಅದುವೇ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಹುಟ್ಟಿದ Karnataka S C S T Advocate Legal Awareness Association. ಈ ಅಸೋಸಿಯೇಷನ್ದಿಂದ ಇತ್ತೀಚೆಗೆ ಚುನಾವಣೆಯಾಗಿರುವ ಬಗ್ಗೆ ತಮಗೆಲ್ಲ ಮಾಹಿತಿಯೂ Hai Gulbarga ಕೊಟ್ಟಿದ್ದಾಗಿದೆ. ಆದರೆ ಇವತ್ತು ಶನಿವಾರ ಎರಡನೇ ಆಗಸ್ಟ್ದಂದು ಬಾರ್ ಅಸೋಸಿಯೇಷನ್ನಲ್ಲಿ ದೊಡ್ಡ ಮಟ್ಟದಲ್ಲೇ ಕಾರ್ಯಕ್ರಮ ಜರುಗಲಾಯಿತು. ನಮ್ಮ ಜಿಲ್ಲೆಯ ನ್ಯಾಯಾಧೀಶರು, ನಮ್ಮ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಪ್ರತಿಯೊಬ್ಬರೂ ಭಾಗಿಯಾಗಿರುವುದು ವಿಶೇಷವಾಗಿತ್ತು. ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಬಿ ಎಲ್ ಲಕ್ಷ್ಮೀನಾರಾಯಣ್ ಸರ್ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಪಿ ಎಸ್ ವಿ ಪಸರ್ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋಕ್ಕೆ ಹೂಮಾಲೆ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಅಲ್ಲಿ ನೂತನ ಅಧ್ಯಕ್ಷರು ಮತ್ತು ವಾಡಿಯವರು ಅಲ್ಲಿ ಭಾಗವಹಿಸಿದ್ದರು. ಎಲ್ಲ ನ್ಯಾಯಾಧೀಶರು ಕೂಡ ಇಲ್ಲಿ ಭಾಗವಹಿಸಿರುವುದು ನಾವು ನೋಡಬಹುದು. ಹೂಮಾಲೆ ಹಾಕುವಾಗ ಸಾವಿರಾರು ಜನ ವಕೀಲ ಬಾಂಧವರು ಹೂಮಾಲೆ ಹಾಕುವಾಗ ಎದ್ದು ನಿಂತು ಗೌರವಿಸಿದರು. ಬಾಬಾ ಸಾಹೇಬರಿಗೆ ಗೌರವವನ್ನು ಅರ್ಪಿಸಿದರು. ನೂತನ ಅಧ್ಯಕ್ಷರಾದ ವಿನೋದ್ ಕಾಂಬ್ಳೆ, ಪ್ರಧಾನ ಕಾರ್ಯದರ್ಶಿಯಾದ ಕುಸುಮಾಕರ್ ಹಾಗೂ ನೂತನ ಆಯ್ಕೆಯಾದ ಪ್ರತಿಯೊಬ್ಬ ಸದಸ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಶಿರ್ವಾಳ್ ಮೇಡಮ್ ಅವರು ನಿರೂಪಣೆ ಮಾಡಿದರು ಹಾಗೂ ಮಾಜಿ ಅಧ್ಯಕ್ಷರಿಂದ ಅಭಿನಂದನಾ ಕಾರ್ಯಕ್ರಮಕ್ಕೆ ಆ, ಸ್ವಾಗತವನ್ನು ಕೋರಿದರು. ಹಾಗೂ
Felicitate today's chief guest of function, Honorable Shri B L Lakshminarayan, Judge, Principal District Session Judge.
ನೂತನ ಅಧ್ಯಕ್ಷರಿಂದ ಜಿಲ್ಲಾ ಸತ್ರ ನ್ಯಾಯಾಧೀಶರಿಗೆ ಸನ್ಮಾನಿಸಿ ಮತ್ತು ಗೌರವಿಸಲಾಯಿತು. ಹಾಗೂ ಜಿಲ್ಲಾ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಎಸ್ ವಿ ಪಸರ್ ಅವರಿಗೂ ಸನ್ಮಾನಿಸಿ ಗೌರವಿಸಲಾಯಿತು ನೂತನ ಅಧ್ಯಕ್ಷರಾದ ಆ, ವಿನೋದ್ ಕಾಂಬ್ಳೆ ಅವರಿಂದ.
Thank you, sir.
ಪ್ರಧಾನ ಕಾರ್ಯದರ್ಶಿ ಕುಸುಮಾಕರ್ ಅವರಿಂದ ಎಸ್ ಬಿ ವಾಡಿಯವರು ಪ್ರಧಾನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾ ಬಾರ್ ಅಸೋಸಿಯೇಷನ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಮಾಜಿ ಎಸ್ ಸಿ ಎಸ್ ಟಿ ಅಧ್ಯಕ್ಷರಾದಂಥ ಆ, ಮಸ್ತಾನ್ ದಂಡೆ ಅವರಿಗೆ ಗೌರವಿಸಲಾಯಿತು ಹಾಗೂ ಪ್ರಧಾನ ಕಾರ್ಯದರ್ಶಿ ರಮೇಶ್ ಅವರಿಗೂ ಸನ್ಮಾನಿಸಲಾಯಿತು. ನೂತನ ಅಧ್ಯ ಉಪಾಧ್ಯಕ್ಷರಿಗೆ ಸನ್ಮಾನಿಸಲಾಯಿತು. ನೂತನ ಪ್ರಧಾನ ಕಾರ್ಯದರ್ಶಿ ಕುಸುಮಾಕರ್ ಅವರಿಗೆ ಮಾಜಿ ರಮೇಶ್ ಅವರಿಂದ ಆ, ಸನ್ಮಾನಿಸಲಾಯಿತು. ಹಾಗೂ ಮಹಿಳೆಯರನ್ನು ಮಹಿಳಾ ಎಸ್ ಸಿ ಎಸ್ ಟಿ ಉಪಾಧ್ಯಕ್ಷರಿಗೆ ಜಿಲ್ಲಾ ಬಾರ್ ಅಸೋಸಿಯೇಷನ್ ಉಪಾಧ್ಯಕ್ಷರ ಆರತಿ ರಾಠೋಡ್ ಅವರಿಂದ ಸನ್ಮಾನಿಸಿ ಗೌರವಿಸಲಾಯಿತು.
Me to present to felicitate the intelligent treasure of
ಚುನಾವಣಾ ಆಯುಕ್ತರಾಗಿ ಕೆಲಸ ಮಾಡಿದ್ದ ಹಾಗೂ ಚುನಾವಣೆಯನ್ನು ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ಮಾಡಿದ್ದ ಶ್ರೀನಿವಾಸ್ ಖೇಳ್ಗಿಯವರನ್ನು ನೂತನ ಅಧ್ಯಕ್ಷ ವಿನೋದ್ ಕಾಂಬ್ಳೆ ಅವರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನೂತನವಾಗಿ ಗೆಲುವನ್ನು ಸಾಧಿಸಿದ ಪ್ರತಿಯೊಬ್ಬ ಸದಸ್ಯರನ್ನು ಹಾಗೂ ಅಧ್ಯಕ್ಷ, ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಪ್ರತಿಯೊಬ್ಬರನ್ನು ಜಿಲ್ಲಾ ಅಧ್ಯ ಜಿಲ್ಲಾ ನ್ಯಾಯಾಧೀಶರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಶಾಲು ಹೊದಿಸುವ ಮೂಲಕ ಎಲ್ಲರನ್ನೂ ಗೌರವಿಸಿದರು ಹಾಗೂ ಸನ್ಮಾನಿಸುವ ಮೂಲಕ ಇಲ್ಲಿ ಸನ್ಮಾನ ಮಾಡಲಾಯಿತು. ಹಾಗೂ ಪ್ರತಿಯೊಬ್ಬರೂ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ಮಾಡಿದ್ದು ವಿಶೇಷವಾಗಿತ್ತು.
M P.
ಪ್ರತಿಯೊಬ್ಬ ಜಿಲ್ಲಾ ಬಾರ್ ಅಸೋಸಿಯೇಷನ್ನ ನ್ಯಾಯಾಧೀಶರು, ನ್ಯಾಯವಾದಿಗಳು ಭಾಗಿಯಾಗಿದ್ದು ಹಾಗೂ ಪ್ರತಿಯೊಬ್ಬರು ಸಜೆಷನ್ ಕೊಡುವ ಮೂಲಕ ಇಲ್ಲಿ ಒಂದು ಒಳ್ಳೆಯ ಖುಷಿಯನ್ನು ವ್ಯಕ್ತಪಡಿಸುತ್ತಿದ್ದರು. ಇಂತಹ ಒಂದು ಕಾರ್ಯಕ್ರಮ ತುಂಬ ಖುಷಿಯಾಗಿ ಎಲ್ಲರೂ ಆಚರಣೆ ಮಾಡುವಂತಾಗಿತ್ತು. ಮಾಜಿ Gulbarga ಜಿಲ್ಲಾ ಬಾರ್ ಅಸೋಸಿಯೇಷನ್ ವತಿಯಿಂದ ಅಧ್ಯಕ್ಷರಾದಂಥ ಪಸಾರ್ ಹಾಗೂ ಎಸ್ ಬಿ ವಾಡಿ ಅವರಿಂದ ಪ್ರತಿಯೊಬ್ಬ ಸದಸ್ಯರನ್ನು ಗೆಲುವನ್ನು ಸಾಧಿಸಿದ ಪ್ರತಿಯೊಬ್ಬ ಸದಸ್ಯರಿಗೆ ಗೌರವಿಸಿ ಸನ್ಮಾನಿಸಿದರು. ಹಾಗೂ ಮಾಜಿ ಜಿಲ್ಲಾ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಅರುಣ್ ಕಿಣ್ಣಿ ಹಾಗೂ ಅವರ ಟೀಮಿನಿಂದ ಎಲ್ಲ ಸದಸ್ಯರನ್ನು ಸನ್ಮಾನಿಸಲಾಯಿತು. ಇಲ್ಲಿ ನಾವು ಸನ್ಮಾನಿಸಿರುವುದು ಇದ್ದೇವೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಬಿ ಎಲ್ ಲಕ್ಷ್ಮೀನಾರಾಯಣ್ ಸರ್ ಅವರು ಮಾತನಾಡಿ, ಈ ಅಸೋಸಿಯೇಷನ್ ಯಾವ ಜಿಲ್ಲೆಯಲ್ಲೂ ಇರುವುದಿಲ್ಲ, ಅದು ಕಲಬುರಗಿಯಲ್ಲಿರುವುದು ಸಂತಸ ತಂದಿದೆ. ಇದನ್ನು ಉಳಿಸಿಕೊಳ್ಳಲು ಪ್ರತಿಯೊಬ್ಬರೂ ಸರಿಯಾಗಿ ಓದಬೇಕು ಹಾಗೂ ಮುನ್ಸಿಫ್ ಮತ್ತು ಜಿಲ್ಲಾ ನ್ಯಾಯಾಧೀಶರಾಗುವ ಗುರಿಯನ್ನು ಇಟ್ಟುಕೊಳ್ಳಬೇಕು. ಇಲ್ಲಿ ಸುಮಾರು ಆರುನೂರರಿಂದ ಸಾವಿರದವರೆಗೂ ಇರುವ ತಾವುಗಳು ಬಾಬಾ ಸಾಹೇಬರ ಸಿದ್ಧಾಂತಕ್ಕೆ ಬದ್ಧರಾಗಲು ಸರಿಯಾಗಿ ಓದುವಂತೆ ಹೇಳಿದರು. ಹಾಗೂ.
ಬೇರೆ ಎಲ್ಲಿ ನೋಡಿಲ್ಲ. ಒಂದೂವರೆ ಎರಡು ಸಾವಿರ ಜನ ಇರುವಂಥ ಒಂದು ಊರು ಇಲ್ಲಿ ತೊಂಬತ್ತಾರನೇ ಇಸ್ವಿಯಲ್ಲೇ ಈಗ ಒಂದು ಐನೂರರಿಂದ ಆರುನೂರು ಜನ ಇರ್ಬೇಕೇನೋ ಅಥವಾ ಸಾವಿರ ಜನ ಇದ್ದಾರೆ. ಎಲ್ಲಿ ನಮ್ಮ ಸ್ಟೇಟ್ನಾಗ ನಮಗೆ ಕಂಡಂಗೆ ಎಲ್ಲಿ ಮಾಡಿಲ್ಲ. ಇದು ಇದು ಇದೆ ಯಾವನ ಎ ಪಿ ಪಿದು, ಆಮೇಲೆ.
ಮುನ್ಸಿಪಲ್ ಎಕ್ಸಾಮು ಇವೆಲ್ಲ ಹಾಕುವ ತಗೊಂಡು ಇನ್ನೂ ಹೆಚ್ಚಿನ ಜನ ಪಾಸಾಗಿ ಅದು ಸದುಪಯೋಗ ತಗೊಂಡ್ರೆ.
ಹಾಗೂ ಅತಿಥಿಗಳಾಗಿ ಆಗಮಿಸಿದ್ದ ಎಸ್ ವಿ ಪಸರ್ ಅಧ್ಯಕ್ಷರ ಬದಲಾಗಿ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ ಬಿ ವಾಡಿಯವರು ಮಾತನಾಡಿ, S C S T association ಕೇವಲ ಕಲಬುರಗಿಗೆ ಮಾತ್ರ ಮೀಸಲಾಗದೆ ರಾಜ್ಯದಾದ್ಯಂತ ಬೆಳೆಸಬೇಕು. ಪ್ರತಿಯೊಬ್ಬ ನೊಂದ ಸಮುದಾಯವನ್ನು ಬಡಿದೆಬ್ಬಿಸುವ ಕೆಲಸವಾಗಬೇಕೆಂದು ಎಸ್ ಸಿ ಎಸ್ ಟಿ ಸಂಘಕ್ಕೆ ಎಚ್ಚರಿಸಿದರು.
ಇದನ್ನ ಬೇರೆ ಜಿಲ್ಲೆಗೆ ಯಾಕೆ ವಿಸ್ತಾರ ಮಾಡಬಾರದು ಅನ್ನೋ ಬಗ್ಗೆ ಸ್ವಲ್ಪ ಈ ನಾವು ಕ್ರಮ ಕೈಗೊಳ್ಳಬೇಕಾಗಿ.
ಈ ಅಸೋಸಿಯೇಷನ್ ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬೆಳ್ಳಿ ಹಬ್ಬ ಆಚರಿಸುವತ್ತ ದಾಪುಗಾಲು ಇಡುತ್ತಿರುವುದು ಸಂಸ್ಥಾಪಕ ಅಧ್ಯಕ್ಷರಾದ ಬಸವರಾಜ್ ಚಿಂಚೋಳಿಯವರನ್ನು ನೂತನ ಅಧ್ಯಕ್ಷರಾದ ವಿನೋದ್ ಕಾಂಬ್ಳೆ ಶ್ಲಾಘಿಸಿದರು. ಹಾಗೂ ಬೆಳ್ಳಿ ಹಬ್ಬವನ್ನು ಹಿರಿಯರ ನೇತೃತ್ವದಲ್ಲಿ ಆಚರಿಸುವ ಮುನ್ಸೂಚನೆಯೂ ಕೊಟ್ಟಂತಾಯಿತು. ಏನೇ ಹೇಳಿ, ನೊಂದ ಸಮುದಾಯ ಹಾಗೂ ಬೆಂದವರಿಗಾಗಿ ಹುಟ್ಟಿದ ಈ ಅಸೋಸಿಯೇಷನ್ ಮುಂದೆ ಒಂದು ಒಳ್ಳೆಯ ಹೆಜ್ಜೆ ಇಡಲಿ ಅಂತ ಆಶಿಸೋಣ. ಸುರೇಶ್ ಟೆಂಗ್ಳಿ, ಪ್ರಶಾಂತ್ ಹಾಗೂ ಬಳಗದಿಂದ ಗೆಲುವನ್ನು ಸಾಧಿಸಿದ್ದ ಪ್ರತಿಯೊಬ್ಬ ಸದಸ್ಯರಿಗೂ ಗೌರವಿಸಿ ಸನ್ಮಾನಿಸಲಾಯಿತು. ಶಾಲು ಹೊದಿಸುವ ಮೂಲಕ ಪ್ರತಿಯೊಬ್ಬರನ್ನು ಗೌರವಿಸಿದರು. ಹಾಗೂ ಶ್ರೀಕಾಂತ್ ನಂದಗಿರಿ, ಮಲ್ಲಿಕಾರ್ಜುನ್ ಕಟ್ಟಿ, ರಮೇಶ್ ದೊಡಮನಿಯವರ ಸ್ನೇಹ ಬಳಗದಿಂದಲೂ ಸನ್ಮಾನಿಸಲಾಯಿತು. ಮಾಜಿ ಜಿಲ್ಲಾ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಅರುಣ್ ಕಿಣ್ಣಿ ಹಾಗೂ S C S T association ಮಾಜಿ ಅಧ್ಯಕ್ಷರಾದ ಲಿಂಗರಾಜ್ ಗೊಲ್ಗೇರಿ ಇವರ ಬಳಗದಿಂದ ಎಲ್ಲ ಸದಸ್ಯರಿಗೂ ಗೌರವಿಸಲಾಯಿತು ಹಾಗೂ ಸನ್ಮಾನಿಸಲಾಯಿತು. ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಮತ್ತು ನೀಟಾಗಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಸದಸ್ಯರಿಗೂ ಗೌರವಿಸಿದರು ಅಧ್ಯಕ್ಷ. ಲಿಂಗರಾಜ್ ಗೊಲ್ಗೇರಿ ಅವರು ಈಗ ತಾನೇ ಬಂದು ಅರುಣ್ ಕಿಣ್ಣಿ ಅಧ್ಯಕ್ಷರು, ಮಾಜಿ ಜಿಲ್ಲಾ ಬಾರ್ ಅಸೋಸಿಯೇಷನ್ ಹಾಗೂ ಎಸ್ ಸಿ ಎಸ್ ಟಿ ಮಾಜಿ ಅಧ್ಯಕ್ಷರಾದ ಲಿಂಗರಾಜ್ ಗೊಲ್ಗೇರಿ ಅವರು ಈಗ ಭಾಗವಹಿಸಿ ಅವರನ್ನು ಸನ್ಮಾನಿಸುತ್ತಿರುವುದು ನಾವು ನೋಡಬಹುದು. ಅವರ ಧರ್ಮಪತ್ನಿಯು ಇಲ್ಲಿ ಭಾಗವಹಿಸಿರುವುದು ವಿಶೇಷ ಕೂಡ. ಹಾಂ.
ಸಂಜೀವ್ ಕುಮಾರ್ ತಗೋರಿ ದಯಮಾಡಿ. ಅಲ್ಲ, ಕೆಳಗೆ ಲೇಟ್ ಆಗ್ತದೆ ಎಲ್ಲರಿಗೆ.
ಬ್ಯಾಡ ಬಿಡು.
ನಮ್ಮ Hai Gulbarga ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಬಂಧು ಬಳಗಕ್ಕೆ ಶೇರ್ ಮಾಡಿ ಹಾಗೂ ಶೇರ್ ಮಾಡುವುದಕ್ಕಿಂತ ಮುಂಚೆ ಲೈಕ್ ಮಾಡಿ. ನಮ್ಮ ಚಾನಲನ್ನು ಪ್ರತಿಯೊಬ್ಬರೂ ನೋಡುವಂತೆ ಮಾಡುವಂಥ ಕೆಲಸ ಮಾಡೋಣ. ನಮಸ್ಕಾರ. ಮುಂದಿನ ಕಾರ್ಯಕ್ರಮವನ್ನು ನೋಡಿ, ವಿಡಿಯೋವನ್ನು ಸರಿಯಾಗಿ ಫುಲ್ ನೋಡುವುದರ ಮುಖಾಂತರ ತಾವು ಕಮೆಂಟ್ ಮುಖಾಂತರ ನಮ್ಮನ್ನು ತಿಳಿಸುವ ಕೆಲಸ ಮಾಡಿ. ನಮಸ್ಕಾರ. ರಮೇಶ್ ದೊಡ್ಡಮನಿ, ಶ್ರೀಕಾಂತ್ ನಂದಗಿರಿ, ಮಲ್ಲಿಕಾರ್ಜುನ ಕಟ್ಟಿ ಹಾಗೂ ದತ್ತು ಇವರೆಲ್ಲರೂ ಅಧ್ಯಕ್ಷರನ್ನು ಸನ್ಮಾನಿಸಿದರು. ನೂತನ ಅಧ್ಯಕ್ಷರಾದ ವಿನೋದ್ ಕಾಂಬ್ಳೆ ಅವರನ್ನು ಸನ್ಮಾನಿಸಿ ಗೌರವಿಸುತ್ತಿರುವುದು ನೋಡಬಹುದು ನಾವು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನೋಂದಣಿಯಾಗಿರುವ ಈ ಅಸೋಸಿಯೇಷನ್ ಇವತ್ತು ಬೆಳ್ಳಿ ಹಬ್ಬದತ್ತ ಹೆಜ್ಜೆ ಇಡುತ್ತಿರೋದು ಪ್ರತಿಯೊಬ್ಬರಿಗೂ ಖುಷಿಯು ಮತ್ತು ಸಂತಸದ ವಿಷಯವಾಗಿದೆ. ಮಾಜಿ ಅಧ್ಯಕ್ಷರುಗಳು ಸಾಕಷ್ಟು ಜನ ಇಲ್ಲಿ ಕೂಡಿರೋದು ನಾವೆಲ್ಲ ನೋಡಬಹುದು. ಜಿಲ್ಲಾ ಪಿ ಡಿ ಜಿಯವರು ಕಾರ್ಯಕ್ರಮ ಮುಗಿಯುವವರೆಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಸಂತಸ ಮತ್ತು ಖುಷಿಯನ್ನು ತಂದಿರತಕ್ಕಂಥದ್ದು ನಾವೆಲ್ಲ ಇಲ್ಲಿ ಕಾಣಬಹುದು. ನಮ್ಮ ಕೋರ್ಟ್ನಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ನಮ್ಮ ಚಾನಲ್ ತಮ್ಮ ಮುಂದೆ ಇಡಲು ಬಯಸುತ್ತದೆ. ಬಂಧುಗಳೇ, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋ ಆಗಿ.